Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಜೀತ್ ಮೀಡಿಯಾದ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರೂಜಿಯಿಂದ ರೆಮಿಡಿ ಪಡೆದುಕೊಳ್ಳುವ ಮುನ್ನ ನಿಮ್ಮ ಜೀವನ ಹೇಗಿತ್ತು?
ನಾನು ನನ್ನ ಲೈಫ್ನಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ಬಿಟ್ಟೆ. 2000 ನನ್ನ ವೃತ್ತಿಯಲ್ಲಿ 2011ನೇ ಇಸ್ವಿಲಿ ನನ್ನ ಸಂಬಂಧಿಕರು ಯಾರೋ ಒಬ್ಬರು ನನಗೆ ನನ್ನ ಮಗನ ಮೇಲೆ ಸಾಕಷ್ಟು ನೆಗೆಟಿವ್ ಎನರ್ಜಿಗಳನ್ನು ಪ್ರಯೋಗ ಮಾಡಿದ್ರು. ಅವನಿಗೆ ಎಲ್ಲೂ ಕೆಲಸ ಸಿಗಬಾರ್ದು, ಅವನ ವೃತ್ತಿಯಲ್ಲಿ ಯಾವುದೂ ಅವನಿಗೆ ಇದಾಗಬಾರ್ದು, ಏಳಿಗೆ ಆಗಬಾರ್ದು, ಆಮೇಲೆ ಮದುವೆ ಆಗಬಾರ್ದು, ಸಾಕಷ್ಟು ರೀತಿ ತೊಂದರೆಗಳನ್ನ ಮಾಡಿ ಕಾಟ ಕೊಟ್ಟರು. ಸಾಕಷ್ಟು ನೋವು ಅನುಭವಿಸಿದ್ವು. ಎಲ್ಲಿ ಹೋದ್ರೂ ನಮಗೆ ಸರಿ ಹೋಗ್ತಾ ಇರಲಿಲ್ಲ.
ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಜಿ ಹೇಳುವ ರೆಮಿಡಿಯನ್ನ ಮಾಡಿದ ನಂತರ ನಿಮ್ಮ ಜೀವನದಲ್ಲಿ ಏನೇನು ಬದಲಾವಣೆ ಆಯಿತು?
ಗುರುಗಳು ಏನೇನು ನಮಗೆ ಮಾರ್ಗದರ್ಶನ ಕೊಡ್ತಿದ್ರೋ ಪ್ರತಿಯೊಂದನ್ನು ನಾನು ಅನುಸರಿಸೋಕ್ಕೆ ಪ್ರಯತ್ನ ಪಟ್ಟೆ. ಅವಾಗನಿಂದ ನಾನು ಸಾಕಷ್ಟು ಬೆಳಕುಗಳು ಕಂಡೆ ನನ್ನ ಜೀವನದಲ್ಲಿ. ನಾನು ಪ್ರತಿ ಶುಕ್ರವಾರ ಪೂಜೆ ಮಾಡ್ತಿದ್ದೀನಿ. ಅದು ಫಸ್ಟ್ ತಗೊಂಡ ತಕ್ಷಣ ನನಗೆ ಭಾಗ್ಯದ ಬಾಗಿಲು ತೆಗೀತು. ಈಗ ನಾನು ತುಂಬ ಸಾಕಷ್ಟು ನೆಮ್ಮದಿ ಇದ್ದೀನಿ.
sri chakra ನಿಮ್ಮ ಮನೆಗೆ ಬರುವ ಮುನ್ನ ನಿಮ್ಮ ಜೀವನ ಹೇಗಿತ್ತು?
ನನಗೆ ಹಣಕಾಸಿನ ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿ ನೆಮ್ಮದಿ ಬಂದರೆ ಹಿಂಗೆ ಮಾಯ ಆಗೋದು. ಒಂದೊಂದು ಸಲ ನನಗೆ ದುಡ್ಡು ಬರೋದು ತುಂಬ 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 ಕಷ್ಟಗಳಾಗ್ತಿತ್ತು. ಆಮೇಲೆ ಹೇಗಪ್ಪ ಹೆಂಗೆ ಜೀವನ ಮಾಡೋದು ಅನ್ನೋದು ಅದೇ ಒಂದು ದೊಡ್ಡ ತಲೆನೋವು ಯೋಚನೆಗಳಾಗಿತ್ತು. ಆಮೇಲೆ 2011ರಲ್ಲಿ ನನಗೆ ಯಾರೋ ಹೇಳಿದ್ನೆಲ್ಲ, ತುಂಬ ತೊಂದರೆಗಳು ಮಾಡಿದರು. ಅದು ನಾನು 10 ವರ್ಷಗಳ ಕಾಲ ನನ್ನ ಲೈಫಲ್ಲಿ ಅದನ್ನು ಐಡೆಂಟಿಫೈ ಮಾಡೋಕ್ಕೆ ಆಗಲಿಲ್ಲ ನನಗೆ. ನನಗೆ ಸಾಕಷ್ಟು ತೊಂದರೆಗಳು ಕಷ್ಟಗಳು ಕೊಟ್ಬಿಡ್ತು. ಆಮೇಲೆ ನನಗೆ ಯಾರೋ ಒಬ್ಬರು ಇವ್ರ ಹತ್ರ ಹೋಗಿದ್ದೆ, ಅವರು ಐಡೆಂಟಿಫೈ ಮಾಡಿದ್ರು, ಎಲ್ಲ ಸರಿ ಹೋಗಿದೆ ಅಂದರು. ಆದ್ರೂ ನನಗೆ ಈ ಒಂದರಲ್ಲಿ ಆ ದಾರಿ ನನಗೆ ಸುಗಮವಾಗಿ ಕಾಣ್ತಿರ್ಲಿಲ್ಲ, ತಿರ್ಗಾ ಅಡೆತಡೆಗಳು ಬರ್ತಾಯಿತ್ತು.
sri chakra ಬಂದ ನಂತರ ನಿಮ್ಮ ಜೀವನದಲ್ಲಿ ಆದ ಬದಲಾವಣೆ ಏನು?
ಲಕ್ಷ್ಮೀ sri chakra ಯಂತ್ರವನ್ನು ಈಗ ಸುಮಾರು 3 ತಿಂಗಳ ಹಿಂದೆ ಬುಕ್ ಮಾಡಿದೆ. ಹೋದ ತಿಂಗಳು ನನಗೆ ಬಂತು. ಅದು ಬಂದಮೇಲೆ ನಾನು ಇನ್ನೂ ತುಂಬ ಚೆನ್ನಾಗಿದ್ದೀನಿ. ನನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ನನಗೆ ಅಭಿವೃದ್ಧಿ ಕೊಡ್ತಾ ಇದೆ. ಆಮೇಲೆ ನನ್ನ ಮಗ ಅವನ ಹಿಂದೆ ಸಂಕಲ್ಪ ಮಾಡಿದ್ದ, ಅದು ಯಾವಾಗ ನಾನು ಬುಕ್ ಮಾಡಿದೆ, ಅವನು ಈಗ ಒಂದು ಟಾಟಾ ಪಂಚ್ ಕಾರ್ನ ತೆಗೆದುಕೊಂಡಿದ್ದಾನೆ. ನಾನು, ನನ್ನ ಶ್ರೀಮತಿ, ಮಗ ತುಂಬ ಚೆನ್ನಾಗಿ ನೆಮ್ಮದಿ ಆರೋಗ್ಯವಾಗಿದ್ದೀವಿ, ತುಂಬ ಸಂತೋಷವಾಗಿದ್ದೀವಿ. ನನಗೆ ದುಡ್ಡು ಸಾಕಷ್ಟು ದೇವರು ಕಣ್ಬಿಟ್ಟು ನೋಡ್ತಾ ಇದ್ದಾರೆ. sri chakra ಬಂದಮೇಲೆ ಸಾಕಷ್ಟು ದುಡ್ಡು ಬರ್ತಾ ಇದೆ. ಈ ಎಲ್ಲ ಮಾರ್ಗದರ್ಶನವನ್ನು ಕೊಟ್ಟ ನಮ್ಮ ಪೂಜ್ಯ ಗುರುಗಳಾದ ಶ್ರೀಮಾನ್ ಸುಧೀಂದ್ರ ದೇಶಪಾಂಡೆ ಗುರುಗಳಿಗೆ ಎಷ್ಟು ಕೋಟಿ ಧನ್ಯವಾದ ಹೇಳಿದರೂ ಅದು ಕಡಿಮೆ. ಅವರು ಇನ್ನೂ ಹೆಚ್ಚು ಹೆಚ್ಚು ಮಾರ್ಗದರ್ಶನ ಕೊಡಲಿ, ಇದರಿಂದ ಎಲ್ಲರೂ ಉಪಯೋಗ ಪಡೆದು ಸಾಕಷ್ಟು ಒಳ್ಳೆಯದಾಗಲಿ ಅಂತ ನಾನು ಈ ಎರಡು ಮಾತನ್ನಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅವರಿಗೆ ಧನ್ಯವಾದಗಳು.
sri chakra ಮೇಲೆ ತುಂಬ ನೆಮ್ಮದಿ ಇದೆ. ತಿರುಪತಿಗೆ ನನ್ನ ಮಗ ಕಾರಲ್ಲಿ ಕರ್ಕೊಂಡೋಗಿದ್ದ, ಆಮೇಲೆ ಸರ ಮಾಡಿಸ್ಕೊಟ್ಟ, ಬಳೆ ಮಾಡಿಸ್ಕೊಟ್ಟ. ತುಂಬ ಸಂತೋಷವಾಗಿ ನೆಮ್ಮದಿಯಾಗಿ ಚೆನ್ನಾಗಿದ್ದೀವಿ.
sri chakra ಯಂತ್ರ ತೊಗೊಂಡಾದ್ಮೇಲೆ ತುಂಬ ಪಾಸಿಟಿವ್ ಎನರ್ಜಿ ಫೀಲ್ ಆಗ್ತಿದೆ. ಆಮೇಲೆ ಅದಾದೊಂದು 15 ಡೇಸ್ಗೆ ನಾನು ಕಾರ್ ತೊಗೊಂಡೆ. ತುಂಬ ಒಂಥರ ಸಂತೋಷ, ನೆಮ್ಮದಿಯಿಂದ ಇದ್ದೀವಿ. ನಮ್ಮ ತಂದೆ ತಾಯಿಗೂ ತುಂಬ ಖುಷಿ, ನೆಮ್ಮದಿ, ತುಂಬ ಒಂಥರ ಪಾಸಿಟಿವ್ ಎನರ್ಜಿ ಫೀಲ್ ಆಗ್ತಿದೆ ಸರ್. ಆಮೇಲೆ ಯಾರಿಗೂ ತೊಗೋಬೇಕು ಅಂತಿದ್ರೆ ಇಮಿಡಿಯೇಟಾಗಿ ಬುಕ್ ಮಾಡಿ ಈ sri chakra ಯಂತ್ರ ನಮ್ಮ ಮನೆಗೆ ತರಿಸ್ಕೊಳ್ಳಿ ಸರ್. ಯಾರೇ ಆದ್ರೂ ಇದನ್ನು ತಗೊಂಡು ಪೂಜೆ ಮಾಡಿ, ನಿಮ್ಗೆ ಏನೇ ಇದ್ದರೂ ಏನೇ ಸಮಸ್ಯೆ ಇದ್ದರೂ ವಿತಿನ್ ಒಂದು ಎಷ್ಟು ಬೇಗ ಅಂದರೆ ಅಷ್ಟು ಬೇಗ ನಿಮ್ಗೆಲ್ಲ ಪ್ರಾಬ್ಲಮ್ಗಳು ಇದಾಗಿ ತುಂಬ ಮನಸ್ಸಿಗೆ ನೆಮ್ಮದಿ, ಸಂತೋಷ ಎಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ
ಬಗೆಹರಿ.
ಆಮೇಲೆ ಪ್ರತಿಯೊಬ್ಬರು ಅದರಲ್ಲಿ ನಂಬಿಕೆ ಇಟ್ಕೋಬೇಕು. ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ನಮಗೆ ಬಹಳ ಬೇಗ ಆ ಫಲಕಾರಿಯಾಗತ್ತೆ.
ಜೀತ್ ಮೀಡಿಯಾ ವೀಕ್ಷಕರಿಗೆ ಏನನ್ನ ಹೇಳಲು ಬಯಸುತ್ತೀರಾ?
ಪ್ರತಿಯೊಬ್ಬರು ನಾನು ಮನವಿ ಮಾಡ್ಕೊಳ್ಳೋದು ಏನು ಅಂದರೆ, ನಮ್ಮ ಇವರುಗಳಲ್ಲಿ ಜನಗಳಲ್ಲಿ ಪ್ರತಿಯೊಬ್ಬರೂ ಪ್ರತಿದಿನ ಅವ್ರದ್ದು ಕಾರ್ಯಕ್ರಮಗಳನ್ನು ನೋಡಿ ಗುರುಗಳು ಏನು ಹೇಳ್ತಾರೆ ಅದನ್ನು ಎಲ್ಲ ಸದುಪಯೋಗ ಮಾಡ್ಕೊಳ್ಳಿ. ಅದರಲ್ಲಿ ತುಂಬ ಅಚಲ ನಂಬಿಕೆ ವಿಶ್ವಾಸವನ್ನು ಇಟ್ಟು ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕ್ಷಣ ಕ್ಷಣದಲ್ಲಿ ಅವ್ರು ಏನೇನು ಕೋರಿಕೆಗಳಿರುತ್ತೆ, ಇಷ್ಟಾರ್ಥಗಳು ಎಲ್ಲ ಕೈಗೂಡುತ್ತೆ ಎಂಬುದರಲ್ಲಿ ಯಾವುದೇ ವಿಧವಾದ ಸಂದೇಹವಿಲ್ಲ. ಎಲ್ಲರೂ ಇದನ್ನು ಸಾಕಷ್ಟು ಉಪಯೋಗ ಪಡ್ಕೊಳ್ಳಿ. ಅವ್ರು ಎಷ್ಟು ಶ್ರಮ ವಹಿಸಿ ನಮಗೆಲ್ಲ ಎಲ್ಲರೂ ಚೆನ್ನಾಗಿರಲಿ, ಪ್ರಪಂಚ ಚೆನ್ನಾಗಿರಲಿ ಅಂತ ಹೇಳ್ತಿದ್ದಾರೆ. ಅದನ್ನು ನಾವು ಎಷ್ಟೆಷ್ಟು ಬಳಸ್ಕೊಂಡು ನಾವು ಉಪಯೋಗ ಮಾಡ್ಕೊಳ್ತೀವಿ ಅಷ್ಟೆಷ್ಟು ನಾವು ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗ್ತೀವಿ ಅನ್ನೋದರಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲ.
ಸರ್. ಎಲ್ಲರೂ ಜೀತ್ ಮೀಡಿಯಾನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಗುರುಗಳಿಗೆ ಅನಂತ ಕೋಟಿ ಧನ್ಯವಾದಗಳು, ಅನಂತ ಕೋಟಿ ಧನ್ಯವಾದಗಳು ಹೇಳ್ತೀನಿ. ಇದೆಲ್ಲ ನಾನು ಇದು ಮಾಡಾದ್ಮೇಲೆ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗಿ ತುಂಬ ನೆಮ್ಮದಿ ಖುಷಿಯಿಂದ ಇದ್ದೀನಿ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.